ಅನಾರೋಗ್ಯದಿಂದ ಬಳಲ್ತಾ ಇದ್ದ ಬಾಣಂತಿಯೊಬ್ಬರಿಗೆ ಬೆಳಕು ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘದ ಸದಸ್ಯರು ಅಗತ್ಯ ವಸ್ತುಗಳನ್ನ ಪೂರೈಸಿ ಮಾನವೀಯತೆ ಮೆರೆದಿದ್ದಾರೆ. ಅವಳಿ ಮಕ್ಕಳಿಗೆ ಜನ್ಮ ನೀಡಿದ ಕೋಲಾರ ಜಿಲ್ಲೆಯ ಕೊಳಗಂಜನಹಳ್ಳಿ ಗ್ರಾಮದ ಸಂಘದ ಅಧ್ಯಕ್ಷ ಸದಸ್ಯರು 4 ತಿಂಗಳಿಗೆ ಆಗುವಷ್ಟು ಆಹಾರ ಪದಾರ್ಥಗಳನ್ನ ವಿತರಿಸಿದ್ದಾರೆ. ನಂತರ ಆ ಮಕ್ಕಳ 1 ವರ್ಷದ ಎಲ್ಲಾ ಖರ್ಚು ವೆಚ್ಚಗಳನ್ನ ನಾವೇ ಭರಿಸ್ತೀವಿ ಅಂತ ಸಹ ಭರವಸೆ ನೀಡಿದ್ದಾರೆ.
ಹಂಗಾಗಿ ದಾನಿಗಳನ್ನ ಹಿಡಿದು ನಾನು ಒಂದು ಕಿಟ್ ಆಪ್ಷನ್ ಅನ್ನು ನಿಮಗೆ ಕೊಡ್ತೀನಿ. ಏನೇ ಒಂದು ಸಪೋರ್ಟ್ ನಮ್ಮ ಕಡೆಯಿಂದ ಸಹಾಯ ಬೇಕಂದ್ರೆ ನಾನು ವಿತಿನ್ ಸೆಕೆಂಡ್ಗಳಲ್ಲಿ ನಿಮ್ಗೆ ಸಹಾಯನ ಕೊಡ್ತೀನಿ. ನಿಮ್ಮ ಒಂದು ಕಷ್ಟಗಳನ್ನ ನಮ್ಮ ಹತ್ರ ಶೇರ್ ಮಾಡ್ಕೋಬೋದು. ಅದೇ ಥರ ಎಲ್ಲ ಗ್ರಾಮಗಳು ಅಷ್ಟೇ ಒಗ್ಗಟ್ಟಿಂದ ಇರೋಣ. ಎಲ್ಲ ಹೆಣ್ಣು ಮಕ್ಕಳು ನಾವು ಒಬ್ಬರೇ ಇದಂತಲ್ಲ, ಎಲ್ಲ ಒಂದು ಹೆಣ್ಣು ಮಕ್ಕಳು ಒಗ್ಗಟ್ಟಿಂದ ಕೆಲಸ ಮಾಡಿದಾಗ ಎಲ್ಲರಿಗೂ ಆವಾಗ ನಮ್ಮ ಹೆಣ್ಣು ಮಕ್ಳಿಗೆ ಯಾರಿಗೂ ಅನ್ಯಾಯ ಆಗೋದಿಲ್ಲ.
ಮೇಡಮ್
ಅಯ್ಯಪ್ಪ, ಯಾಕಮ್ಮ ಸುಟ್ಕೆ ಹಾಕಿರೋದು? ಸುಟ್ಕೆ ಹಾಕಿದ್ದೀರಾ?
ಸ್ವಾಗತ ಮಾಡ್ತಾ ಇದ್ರು ಮಂಜುಳಾ ಮೇಡಮ್ಗೆ ಸ್ವಾಗತ, ಸ್ವಾಗತ. ವಿನೋದ್ ಮಂಜಕ್ಕಗೆ ಸ್ವಾಗತ, ಸ್ವಾಗತ. ಬನ್ನಿ ಮೇಡಮ್, ಬನ್ನಿ. ನಮ್ಮ ಪುರನಹಳ್ಳಿ ಮಂಜಮ್ಮ ಮೇಡಮ್ನವ್ರಿಗೆ ಸ್ವಾಗತ, ಸ್ವಾಗತ. ಮತ್ತೆ ನಮ್ಮ ಕೊಂಡರಾಜನಹಳ್ಳಿ ಮಂಜಕ್ಕನಿಗೆ ಸ್ವಾಗತ, ಸ್ವಾಗತ.
ಹಂಗಾಗಿ ದಾನಿಗಳನ್ನ ಹಿಡಿದು ನಾನು ಒಂದು ಕಿಟ್ ಆಪ್ಷನ್ ಅನ್ನು ನಿಮಗೆ ಕೊಡ್ತೀನಿ. ಏನೇ ಒಂದು ಸಪೋರ್ಟ್ ನಮ್ಮ ಕಡೆಯಿಂದ ಸಹಾಯ ಬೇಕಂದ್ರೆ ನಾನು ವಿತಿನ್ ಸೆಕೆಂಡ್ಗಳಲ್ಲಿ ನಿಮ್ಗೆ ಸಹಾಯನ ಕೊಡ್ತೀನಿ. ನಿಮ್ಮ ಒಂದು ಕಷ್ಟಗಳನ್ನ ನಮ್ಮ ಹತ್ರ ಶೇರ್ ಮಾಡ್ಕೋಬೋದು. ಅದೇ ಥರ ಎಲ್ಲ ಗ್ರಾಮಗಳು ಅಷ್ಟೇ ಒಗ್ಗಟ್ಟಿಂದ ಇರೋಣ. ಎಲ್ಲ ಹೆಣ್ಣು ಮಕ್ಕಳು ನಾವು ಒಬ್ಬರೇ ಇದಂತಲ್ಲ, ಎಲ್ಲ ಒಂದು ಹೆಣ್ಣು ಮಕ್ಕಳು ಒಗ್ಗಟ್ಟಿಂದ ಕೆಲಸ ಮಾಡಿದಾಗ ಎಲ್ಲರಿಗೂ ಆವಾಗ ನಮ್ಮ ಹೆಣ್ಣು ಮಕ್ಳಿಗೆ ಯಾರಿಗೂ ಅನ್ಯಾಯ ಆಗೋದಿಲ್ಲ.
చెప్పండి.
ಏಯ್ ಮುತ್ತುಡಿ ಮೂತಿ ಪುಟ್ಟ.
ಮೇಡಮ್ ಕೊಬ್ಬರಿకేಂಡ ಮೇಡಮ್, ಆ ಮೇಡಮ್ ಕೊಬ್ಬರಿకేಂಡ, ಈ ಮೇಡಮ್
వాళ్ళకి ఎంత.
ఏం కావంతా ఏపించింది ఏమన్నా ఇంకా మూడు లెక్కలనే.
ಅಯ್ಯಯ್ಯಪ್ಪ, ಯಾಕಮ್ಮ ಸುಟ್ಕೆ ಹಾಕ್ತಿದ್ರು? ಸುಟ್ಕೆ ಹಾಕಿದ್ದೀರಾ?
అదే.
మంచిది.
ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು, ನಮ್ಮ ಹತ್ರ ಒಂದೆರಡು ಪಾಪುಗಳಿದೆ. ಇವತ್ತು ಕೊಳಗಂಜೇನಹಳ್ಳಿ ಹಳ್ಳಿಲಿದ್ದೀವಿ ನಾವು. ಸುಗಟೂರು ಪಕ್ಕ ಇದು ಹಳ್ಳಿ ಇರುವಂಥದ್ದು. ಇಲ್ಲಿ ಹತ್ರದಲ್ಲೇ ನಮ್ಮ ಮಂಜುಳಾ ರೆಡ್ಡಿ ಅಂತಕ್ಕಂಥವ್ರು ಇವರು ಸುಮಾರು ಒಂದಷ್ಟು ದಿನಗಳ ಹಿಂದೆ ನನಗೆ ಪರಿಚಯ ಆದ್ರು. ಅದೊಂದು ಕಾರ್ಯಕ್ರಮದ ಮುಖಾಂತರ ಆಕೆ ಪರಿಚಯ ಆದ್ರು ಅವತ್ತು.